ಅನೇಕ ಬಾರಿ ಪ್ರಯತ್ನ ಮಾಡಿದ್ರು ಕೂಡ ವಿಫಲ ಆಗಿತ್ತು. ಅದು ಇವತ್ತು ಈ ಭಾಗದಲ್ಲಿರ್ತಕ್ಕಂಥ ರೈತರ ಮುಖದಲ್ಲಿ ಒಂದು ಮಂದಹಾಸ ಬಂದಿದೆ ಅಂತ ಹೇಳಿದ್ರೆ ಅದು ಅತಿಶಯೋಕ್ತಿ ಆಗಲಾರದು. ಕಾರಣ ಅದಕ್ಕೆ ಕಾರಣ ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರು ಬಹಳಷ್ಟು ಹೆಮ್ಮೆಯಿಂದ ಇರುತ್ತೆ ಅಂತ ಹೇಳ್ತೇನೆ. ಯಾಕಂತಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ನಂತರ ಏನು ಕರ್ನಾಟಕ ನೀರಾವರಿ ನಿಗಮ ನಿಯಮಿತದ ಮೊದಲನೆಯ ಬೋರ್ಡ್ ಅನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಕರೆದಂತ ಸಂದರ್ಭದಲ್ಲಿ ಅವಾಗಿನ ಒಂದು ಅಡಿಷನಲ್ ಚೀಫ್ ಸೆಕ್ರೆಟರಿ ಆಗಿರುವಂತ ರಣದೀಪ್ ಸಿಂಗ್ ಅವರನ್ನ ಅವರ ಕ್ವಾರ್ಟರ್ಸ್ಗೆ ಕರೆಸಿದ್ರು. ಕರೆಸಿ ನಮ್ಮ ಬೆಳಗಾವಿಯಲ್ಲಿರ್ತಕ್ಕಂಥ ಸವದತ್ತಿ ಮತಕ್ಷೇತ್ರದ ಸತ್ತಿಗಿರಿ ಏತ ನೀರಾವರಿ, ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಚನ್ನರ ವಿಶ್ವೇಂದ್ರ ಏತ ನೀರಾವರಿ, ಎರಡೂ ಏತ ನೀರಾವರಿ ಬಹಳಷ್ಟು ವರ್ಷಗಳಿಂದ ನೆಲೆಗುತ್ತಿ ಬಿದ್ದಿದೆ. ಅಲ್ಲಿರ್ತಕ್ಕಂಥ ಜನರ ಕೂಗು ಇದು ಬಹಳಷ್ಟು ಅವಶ್ಯಕತೆ ಆಗಿರುವುದರಿಂದ ಇದನ್ನ ಬೋರ್ಡ್ ನಲ್ಲಿ ನೀವು ಯಾವುದೇ ಪರಿಸ್ಥಿತಿಯಲ್ಲಿ ತೆಗೆದುಕೊಳ್ಳಬೇಕಂತ ಹೇಳಿ ಅವರಿಗೆ ಒತ್ತಾಯನ ಮಾಡಿ ಲೆಟರ್ ಮಾಡಿ ಅವರ ಕೈಯಲ್ಲಿ ಕೊಟ್ಟರು. ನಾನು ಆ ಸಂದರ್ಭದಲ್ಲಿ ಇದ್ದೆ. ತದನಂತರ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಕರ್ಕೊಂಡು ಹೋಗಿ ನನ್ನ ಮತ್ತು ಬಾಬಾ ಸಾಹೇಬ್ ಇಬ್ಬರು ಕರ್ಕೊಂಡು ಹೋಗಿ ಅವರಿಗೆ ಬೆಳಗಾವಿಯಲ್ಲಿ ನಮ್ಮ ಶಾಸಕರಿಗೆ ಅನ್ಯಾಯ ಆಗ್ತಾ ಇದೆ, ಇದನ್ನ ನೀವು ಮಾಡಿಕೊಟ್ರೆ ಮಾತ್ರ ಅವರಿಗೆ ಸಫಲರಾಗ್ತಾರೆ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗೆ ಹೇಳಿದಾಗ ಅವರು ಕೂಡ ಅದಕ್ಕೆ ಒಪ್ಪಿಗೆಯನ್ನ ನೀಡಿದರು. ಮತ್ತೆ ಉಪಮುಖ್ಯಮಂತ್ರಿಗಳು ಕೂಡ ಅವರೇ ಹೋಗಿ ಎರಡೂ ಒಂದು ಏತ ನೀರಾವರಿಯನ್ನ ಮಾಡಿ ಕೊಡ್ಬೇಕಂತ ಹೇಳಿ ಇವರ ಪ್ರಯತ್ನದಿಂದಾಗಿ ಇವತ್ತು ಆಗಿದೆ ಅಂತ ಘಂಟಾಘೋಷವಾಗಿ ಮತ್ತೊಮ್ಮೆ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಇವತ್ತು ಸತೀಶಣ್ಣ ಜಾರಕಿಹೊಳಿ ಅವರ ಬಗ್ಗೆ ನಾವು ಎಷ್ಟು ಹೇಳಿದ್ರು ಕಡಿಮೆ, ತಮ್ಮೆಲ್ಲರಿಗೂ ಗೊತ್ತಿರುವಂತ ವಿಷಯ. ಇವತ್ತು ಯಾರನ್ನ ನಂಬಿ ಯಾರೇ ಒಬ್ಬರನ್ನ ನಂಬಿದ್ರೆ ಅವತ್ತು ಅವರ ಜೀವನದಲ್ಲಿ ಯಾರನ್ನು ಕೈ ಬಿಟ್ಟಿಲ್ಲ ಅನ್ನೋ ಉದಾಹರಣೆ ನಮ್ಮ ಸಚಿವರು. ಅದಕ್ಕೆ ಉದಾಹರಣೆ ಕೂಡ ನಾನು ತಮಗೂ ಗೊತ್ತಿರುವಂತ ವಿಷಯ. ಹೀಗಾಗಿ ಇಲ್ಲಿ ಸತ್ತಿಗೆರೆಯಲ್ಲಿ ಇವತ್ತು ಬಂದು ನೋಡಿದಂತ ಸಂದರ್ಭ ಎಲ್ಲರ ಮುಖದಲ್ಲಿ ಒಂದು ನಗುವನ್ನು ನೋಡಿ ಬಹಳಷ್ಟು ಖುಷಿ ಆಯಿತು. ಅನೇಕ ಇವತ್ತು ಸುಮಾರು ದಿನಗಳಿಂದ ಇವತ್ತು ನಾವು ಬೇಡಿಕೆ ಇವತ್ತು ಪೂಜೆಯನ್ನು ಮಾಡ್ಬೇಕು ಮಾಡ್ಬೇಕಂತ ಹೇಳಿ ಕೇಳಿದಾಗ ನಮ್ಮ ಸಚಿವರು ಮೊನ್ನೆ ಅವರೇ ಸೋಮವಾರ ದಿವಸ ಇಟ್ಟು ಬಿಡ್ರಿ, ನಾನು ಬರ್ತೀನಿ, ಪೂಜೆ ಮಾಡಿ ಮುಗಿಸ್ಬಿಡುದು, ಚಾಲು ಅಂತ ಕೆಲಸ ಅಂತೂ ಎಲ್ಲ ಪೈಪ್ ಗೀಪ್ ಎಲ್ಲ ಬಂದ್ಬಿದ್ದಾವ, ಆದಷ್ಟು ಒಂದು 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 ಒಂದೂವರೆ ವರ್ಷ ಒಳಗೆ ಆ ನೀರು ತಂದ ಆ ರೈತರಿಗೆ ಕೊಡುವಂತ ವ್ಯವಸ್ಥೆ ಮಾಡೋಣ ಅಂತ ಹೇಳಿ ಸಚಿವರು ಹೇಳಿದ್ರು. ಬಹಳಷ್ಟು ಸಂತೋಷ ಆಯ್ತು. ಅದರ ಜೊತೆಗೆ ಸತ್ತಿಗಿರಿ ಭಾಗದಲ್ಲಿರ್ತಕ್ಕಂಥ ಜನರ ಇನ್ನೊಂದು ಇನ್ನೊಂದು ಕೂಪೆ ಅಂತಂದ್ರೆ ನಾನು ಮಾನ್ಯ ಸಚಿವರಲ್ಲಿ ಕೂಡ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತೇನೆ. ಈಗಾಗಲೇ ತಾವು ಸತ್ತಿಗಿರಿ ಕೊರಕಪ್ ರೋಡ್ ಅನ್ನ ಕೂಡ ಕೊಡ್ತೀನಿ ಅಂತ ಹೇಳಿ ಗ್ರಾಂಟ್ ಅನ್ನ ನೀಡಿದ್ದೀರಿ. ಜೊತೆಗೆ ಕೊರಕಪ್ ಮತ್ತೆ ಇಟ್ನಾಳ್ ರೋಡ್ ಕೂಡ ಬಹಳಷ್ಟು ಅವಶ್ಯಕತೆ ಇದೆ. ರೈತರು ಅಡ್ಡಾಡಿ ಕೂಡ ಬಹಳಷ್ಟು ತೊಂದರೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಕೂಡ ಅವ್ರು ಮಾಡಿಕೊಡ್ತಾರೆ ಅನ್ನುವಂತ ಆತ್ಮವಿಶ್ವಾಸ ನನಗಿದೆ. ಇನ್ನೊಂದು ಮುಖ್ಯವಾದ ವಿಷಯ, ಪರಿಪೂರ್ಣ ಸತ್ತಿಗೇರಿ ಭಾಗದ ಜನರು, ಸತ್ತಿಗಿರಿಯ ಜನರು ಯಾವಾಗ ಖುಷಿ ಆಗ್ತಾರಂದ್ರೆ ಈ ಏತ ನೀರಾವರಿ ಜೊತೆ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನ ನಿರ್ಮಾಣ ಮಾಡಿಕೊಡ್ಬೇಕಂತ ಹೇಳಿ ನಾನು ಬಹಳಷ್ಟು ಪ್ರಯತ್ನ ಕೂಡ ಮಾಡ್ತಾ ಇದ್ದೇನೆ. ಈಗಾಗಲೇ ಸಚಿವರಲ್ಲಿ ಕೂಡ ನಾನು ಮನವಿಯನ್ನ ಸಲ್ಲಿಸಿದ್ದೇನೆ. ಒಂದು ಯರಗಟ್ಟಿ ಹೊಸ ತಾಲೂಕಾಗಿದ್ರಿಂದ ಒಂದು ತಾಲೂಕಾ ವೈದ್ಯಾಧಿಕಾರಿಗಳ ಒಂದು ಆಫೀಸನ್ನ ಮಾಡಿದ್ರೆ ನೆಕ್ಕಿ ಸತ್ತಿಗೇರಿಗೆ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನ ತಂದು ಕೊಡುವಂತ ಕೊಡೆ ಕೊಡ್ತೀವಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನಗೆ ಇವತ್ತು ಇಲ್ಲಿ ಕಳಿಸಿ.